ಗುರು, India beauty queen Aishwarya Rai ಈ ಬಾಡಿ ಮುಂದೆ ಏನೇನೂ ಇಲ್ಲ. ಸೂಪರ್ ಫಿಗರ್ ಗುರು.
ನನ್ನ ಮಗನೇ, ಯಾವ ಗಳಿಗೆಲ್ ಬಂದ್ ನನ್ನ ಹತ್ರ ಸೇರ್ಕೊಂಡ್ಯೋ? ನನ್ಗ ಆಗದೆ ಇರೋ ವಿಷಯ ಹೇಳಿ ನನ್ ಮೂಡ್ ಹಾಳ್ ಮಾಡ್ಬೇಡ್ವೋ. ನನ್ ಕಣ್ ಬಿಟ್ರೆ ಕನ್ಸ್ ಬೀಳುತ್ತೋ. ದಯವಿಟ್ಟು ಸುಮ್ನಿರೋ.
ರವಿವರ್ಮನ ಕೊಂಚದ ಕಲೆ ಬಲೆ ಸಾಕಾರವು.
ಇವತ್ ರಾತ್ರಿ ನಿಮ್ಗೋಸ್ಕರ ರೂಮಲ್ಲಿ ಕಾಯ್ತಾ ಇರ್ತೀನಿ, ಬರ್ತೀರಾ?
ಆಹಾ, ರವಿ ಕಾಣದ್ದನ್ನ ಕವಿ ಕಂಡ, ಈ ಕೃಷ್ಣ ಕಾಣದ್ದನ್ನ ಈ ಕುಳ್ಳ ಕಂಡ.
ಅಯ್ಯೋ,
ಕಣ್ಣಿದ್ದು ನೋಡಕ್ಕಾಗ್ದೇ ಇರೋ ಈ ಪಾಪಿ ಕಣ್ಣ ತೆಗೆದು ಪುಣ್ಯ ಕಟ್ಕೋ ಗುರು.
ನೋಡೇ ಬಿಡ್ಲೇನೋ?
ನೋಡ್ಬಿಡು ಗುರು.
ಹಂಗಾರೆ ನೋಡೇ ಬಿಡ್ಲೇನೋ?
ನೋಡು.
ನೋಡ್ಲಾ?
ನೋಡು ಗುರು.
ನೋಡೇ ಬಿಡ್ಲಾ?
ನೋಡು.
ಬೇಗ ಬಾರೆ, ಟೈಮ್ ಆಯ್ತು. ಅಯ್ಯೋ,
ಬಂದೆ ರೀ. ಒಂದೆರಡು ನಿಮಿಷ ಬಿಟ್ಟೋಗಿ.
ಯಾಕೆ?
ಮತ್ತೆ ಎರಡ್ ನಿಮಿಷ ಬಿಟ್ಟೋದ್ರೆ ರಾವ್ಕಾಲ ಹೊಟ್ಟೋಗುತ್ತೆ, ಅದಕ್ಕೆ.
<laughs> ನಾನ್ ಮನೆಯಿಂದ ಹೊರಡುವಾಗ ರಾವ್ಕಾಲ ಇರ್ಬೋದು, ನಾನ್ ಆಫೀಸ್ಗೆ ಹೋಗಿ ಕಾಲ್ ಇಟ್ಬಿಡ್ಲೆ ಗುಳಿಕಾಲ ಸ್ಟಾರ್ಟ್ ಆಗ್ಬಿಡುತ್ತಲ್ಲ.
ಹ್ಮ್, ಇಂತ ಮಾತಾಡೋದ್ರಲ್ಲಿ ಏನ್ ಕಮ್ಮಿ ಇಲ್ಲ ನೋಡಿ. ನಾನು ಹೇಳೋದನ್ನ ಸರಿಯಾಗಿ ಕೇಳಿ.
ಏನು?
ಇದರಲ್ಲಿ ನುಗ್ಗೆಕಾಯಿ ಪಲ್ಯ, ಚಪಾತಿ ಮಾಡಿಟ್ಟಿದೀನಿ, ನೀವೆಲ್ಲ ತಿನ್ಬೇಕು. ನುಗ್ಗೆಕಾಯಿ ತಿನ್ನೋದೇ ಇಲ್ಲ, ಅದಕ್ಕೆ ವರ್ಕೌಟೇ ಆಗಲ್ಲ.
ನಿನ್ಗೆ ಯಾವಾಗ್ಲೂ ಇದೇ ಯೋಚನೆ. ಕೊಡಿಲಿ.
ಹ್ಮ್, ಇದ್ದಿದ್ದಂಗ ಹೇಳಿದ್ರೆ ಸಿದ್ದಪ್ಪನ್ಗೆ ಸಿಡಿಲು ಬಡೀತಂತೆ. ಏನ್ ಕೋಪ
ನೋಡು, ಅಪ್ಪಪಳ್ಳಿಗಳ ಕಾಟ ಜಾಸ್ತಿ. ಭದ್ರವಾಗಿ ಚಿಲ್ಕ ಹಾಕೋ. ಬರ್ಲೇ ಚಿನ್ನ.
ಬೇಗ ಬಂದ್ಬಿಡ್ರಿ.
ಟಾಟಾ.
ಅಬ್ಬಾ, ನನ್ ರಾಜ. ಯಾಕ್ರಿ ಕೋಪ?
ನಿನಗೆ ಸ್ವಲ್ಪ ಟೈಮ್ ಸೆನ್ಸೇ ಇಲ್ಲ.
ಹ್ಮ್, ಯಾಕೆ?
ನಾನ್ ಬರ್ತೀನಿ ಅಂತ ಗೊತ್ತಿಲ್ಲ? ನಿನ್ ಗಂಡನ ಬೇಗ ಕಳ್ಸಕ್ ಆಲಿಲ್ವಾ? ಒನ್ ಅವರ್ ಇಂದ ಹಿಡ್ಕೊಂಡ್ ಕೂತಿದ್ದೀನಿ ಗೊತ್ತಾ ನನ್ನ ಹಾರ್ಟ್ನ.
ಆ, ದಾನ ದಾನಕ್ಕಿಂತ ಶ್ರೇಷ್ಠವಾದ ದಾನ ಯಾವುದು ಗೊತ್ತಾ?
ಆಯ್ತು,
ಸಮಾಧಾನ.
ಇನ್ನು ಒಂದು ನಿಮಿಷ ಹೊರಗಡೆ ನಿಂತ್ರೆ ಹೋಗುತ್ತೆ ನಮ್ಮಿಬ್ಬರ ಮಾನ.
ಬನ್ರಿ.
ಯಾವನವನು ಸೂಪದಲ್ಲಿ ಕರಿ ಬಿಟ್ಟಂಗೆ.
ಅಯ್ಯೋ ಪ್ಲೀಸ್ ರೀ, ಒಂದ್ ಐದು ನಿಮಿಷ ಮೇಲೆ ಇರ್ತೀರಾ ಪ್ಲೀಸ್?
ಆಮೇಲೆ ಬೇಡ, ಒಳಗಿರ್ತೀನಿ. ಅಯ್ಯೋ
ಪ್ಲೀಸ್ ಐದು ನಿಮಿಷ ರೀ, ಪ್ಲೀಸ್ ಪ್ಲೀಸ್ ರೀ, ಪ್ಲೀಸ್ ಪ್ಲೀಸ್.
ಅಯ್ಯಯ್ಯ,
ಯಾರಪ್ಪ ಬಂದ್ಬಿಟ್ರು? ಕರ್ಮ ಕರ್ಮ. ನೀನ್ ಇವತ್ತೇ ಬಂದ್ಬಿಟ್ಯಾ? ಅಯ್ಯೋ ಯಾರು ಮಂಚ ಮಂಚನ್ ಕಡೆಗೆ ಹೋಗ್ ನೀನು, ಹೋಗ್ ಒಳಗೆ. ಅಲ್ಲೇ ಇರ್ಬೇಕು. ಅಯ್ಯೋ ಯಾರು ಬಂದ್ರು? ಯಾರಪ್ಪ ಬಂದ್ರು? ಏನ್ ಮಾಡ್ಲಿ? ನೀನಾ? ನೀವಾ? ನೀವು ಬಂದ್ಬಿಟ್ರಾ?
ಯಾಕೆ ಇನ್ನೇನಾದ್ರು ಬಂದಿದ್ರಾ? ಹ್ಮ್,
ಇಲ್ಲ, ಇಷ್ಟು ಬೇಗ ಬಂದ್ರಲ್ಲ, ಆಶ್ಚರ್ಯ ಆಯ್ತು.
ವರ್ಕರ್ಸ್ ಗಲಾಟೆ ಕಣೆ, ಕಲ್ಲೇಟ್ ಬಿದ್ಬಿಟ್ಟಂತ ಬಂದ್ಬಿಟ್ಟೆ. ಯಾಕೆ ಒಂಥರ ಇದೆಯಾ, ಏನಾಯ್ತು? ಯಾಕ್ ಚಿನ್ನ ಒಂಥರ ಇದೆಯಲ್ಲೇ?
ಮತ್ತೆ ಎದುರು ಮನೆ ಮೀನಾ ಇದ್ದಾಳಲ್ಲ, ಅವ್ರ ಮನೇಲಿ ಇಪ್ಪತ್ತೆಂಟು ಇಂಚು ಟಿವಿ ತಂದಿದ್ದಾರೆ.
ಹ್ಮ್ ಹ್ಮ್
ನಮ್ಮನೇಲಿ ಇಲ್ವಲ್ಲ.
ಬೇಜಾರ್ ಮಾಡ್ಕೋಬೇಡ ಚಿನ್ನ, ನಮ್ ಟೈಮ್ ಚೆನ್ನಾಗಿದ್ರೆ ಮೇಲಿರೋನ್ ಕೊಟ್ಟೆ ಕೊಡ್ತೇನೆ.
ಹೌದಾ?
ಟೂ ಇನ್ ಒನ್ ಅನ್ಕೊಂಡಿದ್ದೆ, ಇದು ತ್ರೀ ಇನ್ ಒನ್.
ಆ ಪಕ್ಕದ ಮನೆ ಪಂಕಜಮ್ಮ ಅವ್ರ ಮನೇಲಿ ಈಟುದ್ದ ಫ್ರಿಜ್ ತಂದಿದ್ದಾರೆ. ಹೇಳೋದಿಕ್ಕೆ ನನಗೆ ನಾಚಿಕೆ ಆಗುತ್ತೆ ಗೊತ್ತಾ?
ಲೇ, ಅದ್ ನಮ್ ಮನೆಗ್ ಬರ್ಬೇಕು ಅಂತ ನಮ್ ಮನೇಲಿ ಬರ್ದಿದ್ರೆ ಮೇಲಿರೋನ್ ಕೊಟ್ಟೆ ಕೊಡ್ತಾನ್ ಕಣೆ.
ಯೋ, ಎಲ್ಲ ನಾನೇ ಕೊಡ್ತಾ ಇದ್ರೆ ಮನ್ಸದ ಕೆಳಗಿರೋನ್ ಏನೇ ಕೊಡ್ತಾನೆ? ಥೂ ನನ್ ಮಕ್ಳ.
ಹ್ಮ್ ನಿನ್ನ.
ಹ್ಮ್ ಓಯ್, ಯಾಕೆ ಏನಾಯ್ತು?
ಏನೂ ಇಲ್ಲ,
ನೀನ್ ಸುಳ್ಳು ಹೇಳ್ತಾ ಇದ್ಯಾ? ಹೇಳ ಏನಾಯ್ತು?
ತುಂಬಾ ತಲೆನೋವ್ತದೆ, ಪ್ಲೀಸ್ ಲೀವ್ ಮಿ ಅಲೋನ್.
ಓಹೋ, Okay, take it easy. ಓಯ್ ವಿಮ್ಲಾ, ಓಯ್ ಬಾರ ಇಲ್ಲಿ. ನಿನ್ಗೆ ಯಾತಕ್ಕೋಸ್ಕರ ತಲೆನೋವು ಗೊತ್ತಾ?
ಯಾಕೆ?
ಹ್ಮ್, ಈ ಹಾಲು ಕುಡ್ದಿರಲ್ಲ ನೋಡು, ಅದಕ್ಕೆ. ತಗೋ ತಗೊಳ್ಳೆ, ಇದನ್ ಕುಡಿದ್ರೆ ಎಲ್ಲ ತಲೆನೋವು ಹೊಟ್ಟೋಗುತ್ತೆ.
ಬೇಡ.
ಹ್ಮ್, ತಗೋ.
ಅಯ್ಯೋ ಬೇಡ.
ಕಮಾನ್ ಡಿಯರ್, ತಗೋ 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 ತಗೋ. ಆ ಇದು ಕುಡಿತಾರೋ ಬಂದ್ಬಿಟ್ಟ. Hello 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 hello, ಮಾತಾಡ್ರಿ. ಹಲೋ.
ಹಲೋ, ಟೆಲಿಫೋನ್ ಡಿಪಾರ್ಟ್ಮೆಂಟ್ ಬರ್ತಾ ಬರ್ತಾ. ಹಾ, ವಿಮಲಾ, ವಿಮಲಾ, ಓಯ್
ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ಜ್ಯೋತಿ, ನೀನ್ ನೋಡ್ದಿಂದ ನಿನ್ ಸೇರೋ ಆಸೆ, ಕಾತುರ
ನೀವು ಗಂಡಸರು ಬಾಯಿ ಬಿಟ್ಟು ಹೇಳ್ಕೊತೀರ, ಬಟ್ ನಾವು ಹ್ಮ್
ಒಳ್ಳೆ ಮೂಡಲ್ಲಿದ್ಯಾ? ಆದ್ರೆ
ಏನ್ ಹೇಳಿ?
ಬಂದು ನನಗೋಸ್ಕರ ನಿನ್ ಗಂಡನ್ನ
ಥು, ಆ ಗಂಡ ಅನ್ನೋ ಅಪಶಕನದ ಸುದ್ದಿನ ಇಲ್ಲಿ ತೆಗಿಬೇಡಿ. ನಿಮಗೋಸ್ಕರ ಅವನ್ನ ಬಿಟ್ಟು ಇವತ್ತು ನಿಮ್ ಹಿಂದೆ ಬರ್ತೀನಿ. ಬಟ್ ನೀವು ನನಗೋಸ್ಕರ ನಿಮ್ ಹೆಂಡತಿನ ಬಿಟ್ಟು ಬರ್ತೀರಾ?
ಹೆಂಡ್ತಿನ?
ಹ್ಮ್.
ಯಾರೋಳು?
ಮತ್ತೆ ಕುತ್ಕೆಲ್ ತಾಳಿ ಇದೆ.
ಜ್ಯೋತಿ, ಕುತ್ತಿಗೆಲ್ ತಾಳಿ ಇದ್ ಮಾತ್ರಕ್ಕೆ ಗಂಡ ಹೆಂಡತಿ ಆಗೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಮನಸ್ಸು ಮನಸ್ಸು ಒಂದಾಗ್ಬೇಕು. ಅವಳ ಮೇಲೆ ಯಾರ ಕಣ್ಣು ಬೀಳದೆ ಇರ್ಲಿ ಅಂತ ಅವಳ ಕೈಯಾರ ಅವಳ ಕುತ್ತಿಗೆ ತಾಳಿ ಕಟ್ಸಿದ್ವಿ.
ಅಂದ್ರೆ ನೀವ್ ಹೇಳೋದು
ಅವಳ ಕತೆ ಮುಗೀತು ಅಂತ ತಿಳ್ಕೊ. ಓಕೆ,
ಓಕೆ.
ಒಂದ್ ನಿಮಿಷ.
Sir, please sir, this my humble request sir. ಹೇಗಾದ್ರೂ ಮಾಡಿ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನನ್ನ ಮಗಳನ್ನ ನನ್ಗೆ ಹುಡ್ಕೊಟ್ಬಿಡಿ ಸರ್. ನಿಮ್ ಕೈ ಮುಗಿದು ಕೇಳ್ಕೊತೀನಿ ಸರ್.
ಹ್ಮ್ ಓಕೆ, ಕೂಲಾಗಿರು.
ಅಪ್ಪಾಜಿ, ಅಪ್ಪಾಜಿ, ಅಪ್ಪಾಜಿ,
ಸರ್, ನನ್ನ ಮಗಳು ಏನೋ ಇಲ್ಲ, ಏನಾಯ್ತು ಏನಾಯ್ತಮ್ಮ?
ಅಪ್ಪಾಜಿ, ನನ್ನನ್ನ ಕ್ಷಮಿಸ್ಬೇಡಿ ಅಪ್ಪಾಜಿ. ನಿಮ್ ಮಾನ ಮರ್ಯಾದೆ ಕಳೆದು ಅವನ್ ಜೊತೆ ಓಡ್ ಹೋಗಿದ್ದಕ್ಕೆ ಆ ದೇವ್ರ ನಂಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಅವ್ನ್ ನನ್ ಸಾಯಿಸಕ್ ಪ್ರಯತ್ನ ಪಡ್ತಿದ್ದಾನೆ ಅಪ್ಪಾಜಿ.
ಅದು ಸಾಧ್ಯವಿಲ್ಲ ಬಿಡಮ್ಮ. ಎಲ್ಲಿದ್ದಾನಮ್ಮ ಅವನು? ಇದುವರೆಗೂ ಅವನ್ನ ಹುಡುಕಿ ಹುಡುಕಿ ಸಾಕಾಗಿ ನೀವ್ ಇಲ್ಲಿದ್ದೀರಾ ಅಂತ ಗೊತ್ತಾಗಿ ಇಲ್ಲಿಗೆ ಬಂದ್ವಿ.
ಹಲೋ, ನೀವೇನು ತೊಂದರೆ ತಗೋಬೇಡಿ, ಅವನ್ನ ನಾವು ನೋಡ್ಕೋತೀವಿ. ಆ, ನೀವು ನಮ್ಮ ಮಗಳನ್ನ ಕರ್ಕೊಂಡು ಹೋಗಿ. Hello, follow me, come on, follow, search.
ಬಾಮ.
ನೀನ್ ಈ ಕಡೆ ಹೋಗು. ನೀನ್ ಈ ಕಡೆ.
Welcome welcome Jyothi.
Wow,
ಕಣ್ಣಿಗೆ ತಂಪು ನೀಡುವ ಈ ನಿಸರ್ಗದ ಮಧ್ಯದಲ್ಲಿರುವ ಈ ಅರಮನೆಗೆ ನನ್ನ ಹೃದಯ ರಾಣಿಗೆ ಸ್ವಾಗತ, ಸುಸ್ವಾಗತ.
thank you.
ಜ್ಯೋತಿ, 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 ಯಾಕೆ ಏನಾಯ್ತು?
ಸಾರಿ, ಯಾಕೋ ತಲೆ ತಿರ್ತಾ ಇದೆ.
ಓಹ್,
ನಿಮ್ ಮೂಡ್ನ ಹಾಳು ಮಾಡಿದೆ. I am very sorry.
it's okay, come on.